ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವಿಜಯನಗರ ಜಿಲ್ಲೆ ಸಮಿತಿ ಹಾಗೂ ಕೂಡ್ಲಿಗಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಬಳ್ಳಾರಿ ಜಿಲ್ಲೆ ಲೋಕಸಭಾ ಚುನಾವಣೆಯ ಕ್ಷೇತ್ರದ ಅಭ್ಯರ್ಥಿ ಶ್ರೀ ಸನ್ಮಾನ್ಯ ತುಕಾರಾಂರವರು 2024ರ ಚುನಾವಣೆಯ ಸ್ಪರ್ಧೆಯನ್ನು ಕಾಂಗ್ರೆಸ್ನಿಂದ ಟಿಕೆಟ್ ಕೊಟ್ಟಿದ್ದಾರೆ. ಇದರ ಪ್ರಯುಕ್ತ ಪೂರ್ವಭಾವಿ ಸಭೆಯನ್ನು ಕೂಡ್ಲಿಗಿ ಕಾಂಗ್ರೆಸ್ ಕಚೇರಿಯಲ್ಲಿ ಸಾರ್ವಜನಿಕರ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಎನ್ಟಿ ಮತ್ತು ವಿಜಯನಗರ ಜಿಲ್ಲಾ ಅಧ್ಯಕ್ಷರಾದ ಸಿರಾಜ್ ಶೇಖ್, ಎನ್ಟಿ ತಮ್ಮಣ್ಣ, ಉಮೇಶಣ್ಣ, ಕಾವಲ್ ಶಿವಪ್ಪ ಭಾಗವಹಿಸಿದ್ದರು. ವರದಿ ವೀರೇಶ್ H Kudligi, KS news 24x7.
ಹೌದಾ ಅಲ್ವಾ? ಅವನ ಮೇಲೆ ಕೊಲೆ ಕೇಸ್ ಇತ್ತ ಇಲ್ವಾ? ಅವನು ಜೈಲ್ನಾಗ ಇದ್ನ ಇಲ್ಲ? ಅವನನ್ನ ಗಡಿಪಾರು ಮಾಡಿದ್ರ ಇಲ್ಲ? ಈಗ ಅವನು ಕೇಂದ್ರದ ಗೃಹ ಸಚಿವ ಹೌದಾ ಅಲ್ವಾ? ಅವ್ರು ಅದನ್ನ ಹೇಳಿದ್ರೆ, ಏ ಅವನಿಗೆ ಸಿದ್ದರಾಮಯ್ಯ ಮಗ ಅಂತ ಮಾತಾಡ್ತಾನೆ, ಯಾಕೆ ಮಾತಾಡಬಾರ್ದು? ತಪ್ಪು ಹೇಳಿದ್ರೆ ನೀವ್ ಹೇಳ್ರಿ. ಈಗ ಏನೇನು ಅವ್ರು ಹೇಳ್ಯಾರ ಗುಂಡ ಅಂತ ಹೇಳ್ಯಾರ, ಅದು ತಪ್ಪು. ಅಮಿತ್ ಶಾ ಗುಂಡ ಅಲ್ಲ, ಬಹಳ ದೊಡ್ಡ ವ್ಯಕ್ತಿ, ಬಹಳ ಸಾಧು ವ್ಯಕ್ತಿ, ಅವನ ಅಪರಾಧ ಮಾಡೇ ಇಲ್ಲ ಹೇಳ್ರಿ. ಅದನ್ನ ಹೇಳ್ರಿ. ಅದನ್ನ ಹೇಳಕ್ ನೀವು ತಯಾರಿಲ್ಲಲ್ಲ. ಏ ನಿನ್ ಭಾಷೆ ಸರಿಗಿಲ್ಲ. ಮತ್ತ ಅವನು ಸಿ.ಟಿ. ರವಿ ಅಂಬನು, ಈಶ್ವರಪ್ಪ ಅಂಬನು, ಅವನ ಯಾರ ಸಿಂಹ ಸಂಘ, ಇವರೆಲ್ಲರೂ ಎಂತದದು ಹಿಜಾಬು, ಹಲಾಲು, ಅದು ಇದು, ಸಾಬ್ರು ಮುಸಲ್ಮಾನರು, ರಾಷ್ಟ್ರಧ್ವಜ ತೆಗೆದು ಭಗವಧ್ವಜನ ಹಾಕ್ತೀವಿ. ಸಿದ್ದರಾಮುಲ್ಲಾ ಖಾನ್. ಅಯ್ಯ ನೀನು, ನಾನೇನ್ ಅನ್ಕೊಂಡಿದ್ದೆ, ಇವರೆಲ್ಲರಿಗೂ ಬಿಜೆಪಿನ ಟಿಕೆಟ್ ಕೊಡ್ತಾರೆ, ಜನ ಇವ್ರನ್ನ ಬುದ್ಧಿ ಕಲಿಸ್ತಾರೆ, ಇವ್ರನ್ನೆಲ್ಲ ಸೋಲಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಬಿಜೆಪಿ ಮುಗಿಸ್ಬಿಟ್ರು ಇವ್ರೆಲ್ಲ. ಈ ನನ್ನ ಮಕ್ಕಳಿಗೆ ಯಾರಿಗೂ ಟಿಕೆಟೇ ಇಲ್ಲ, ನಾನಿಲ್ಲ ಅಂದ್ರು ಅವರೇ. ಅವನು ಈಶ್ವರಪ್ಪ ಇದ್ರಾಗ ನಮ್ಮ ಇಬ್ರು MLAಗಳು ಇದಾರಲ್ಲಿ ವಿಧಾನಸಭೆನಾಗ. ಡಿ.ಕೆ. ಶಿವಕುಮಾರ್ ಅವರಿಗೆ, ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಅವ್ರ ತಂದೆ ತಕ ಹೋಗ್ಬಿಟ್ಟ. ಅವ್ರು ಅವತ್ತು ಹೇಳಿದ್ರು ಮುಹೂರ್ತ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿ. ಮುಹೂರ್ತ ಫಿಕ್ಸ್ ಆಗೈತೆ ಈಶ್ವರಪ್ಪ, ಅವನಿಗೆ ಟಿಕೆಟ್ ಇಲ್ಲ. ಇನ್ನೊಂದು ಕಡೆ ಹೇಳ್ತಾನೆ, ಏ ಮುಸಲ್ಮಾನ್ರು ಯಾರನ್ನ ಬಿಜೆಪಿ ಟಿಕೆಟ್ ಕೇಳಿದ್ರೆ ನಮ್ಮ ಆಫೀಸಿನ ಕಸ ಹೊಡಿಬೇಕು. ನಿನಗೆ ಯಾವ ಕೇಳಕಂದ್ರೆ ಟಿಕೆಟ್? ನೀನೇ ನೀನ್ ಕಸ ಹೊಡೆದ, ನೀನ್ ಇಲ್ಲ, ನಾವೇ ಕಸ ಹೊಡೆಯೋಣ ನಿನ್ ಬಾಗು ನಿಂದೆ ಮುಗಿದೋಗೈತೆ. ಅವ್ರೇನೋ ಒಂದು ಸಂವಿಧಾನ ಬದಲಾವಣೆ ಮಾಡ್ತಿದ್ರು. ಅವ್ರು ಯಾರು ಕಾರವಾರದವ್ರು ಅವನು ಮುಗೀತ, ಅವನು ಎಲ್ಲೇ ಗೊತ್ತೇ ಇಲ್ಲ ಅಂತ ಹೇಳಿ ವಿಶ್ವೇಶ್ವರ ಕಾಗೇರಿ ನಿನ್ನೆ ಬೆಳಿಗ್ಗೆಲ್ಲಿದ್ದ ಅವ್ರ ಮನೆ ಮುಂದೆ ನಿಂತ ಬಾಗಿಲು ತೆಗೆದು ಅವನು. ಸಿಂಹ, ಮೈಸೂರು ಸಿಂಹ, ಏನಾವ್ದು ನಿಮ್ ಗತಿ? ಅವನು ಇನ್ನೊಬ್ಬನ ಯಾರು ಪಿಟೀಲ್ ಕಾರವಾರ ಇದ್ರು ಮಂಗಳೂರು ಎಂತದು ಕಟೀಲ್ ಎಲ್ಲೇದಾನ ಪಿಟೀಲ್ ಬಾರ್ಸಕ್ ಹೋಗಿ ಯಾರು ಮುಗಿಸಿಲ್ಲ. ಈ ರಾಜ್ಯದ ಜನತೆಯ ಶಾಪ. ನೀವೇನು ಮಾತಾಡಿಲ್ಲ ಅದಕ್ಕೆ ಉತ್ತರ ನಾವೆಲ್ಲ ಬಿಜೆಪಿ ಕೊಟ್ಟಾರ. ನೀನು ನಮ್ಮವ್ರಿಗೆ ನಾನು ಹೇಳಿದೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ, ಬಿಜೆಪಿನವರು ನಾವೆಲ್ಲ 20 ಗೆಲ್ತೀವಿ, 28 ಗೆಲ್ತೀವಿ, 28 ಗೆಲ್ತೀವಿ ಅಂತ ಬಿಜೆಪಿನವ್ರು ಹೇಳ್ತಾರ. ನೀವ್ಯಾಕೆ 20 ಅಂತ ಹೇಳ್ತೀರಿ? ಹೇಳ್ಬೇಡ್ರಿ 20 ಅಂತ ಹೇಳಿ, ಎಲ್ಲ 28 ಗೆಲ್ತೀವಿ ಅಂತ ಹೇಳ್ರಿ. ಯಾರು ಹೈಯೆಸ್ಟ್ ಗೆಲ್ತಾರಂತಾನು ಹೇಳ್ರಿ. ನಾನು ಹೇಳ್ತೀನಿ, ಇಡೀ 28ರಾಗ ತುಕಾರಾಮ್ ಎಲ್ಲಕ್ಕಿಂತ ಹೈಯೆಸ್ಟ್ ನಾ ಗೆದ್ದು ಲೋಕಸಭೆಗೆ ಹೋಗ್ತೀನಿ ಅಂತ ಹೇಳ್ತೀನಿ. ನಮ್ಮ ಕಾರ್ಯಕರ್ತರಿಗೆ ಉತ್ಸಾಹ ಬರ್ತತಿಲ್ಲ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.